ಇತಿಹಾಸ ಮರುಕಳಿಸ್ತಕ್ಕಂಥ ಒಂದು ಯಾವುದಾದ್ರೂ ಒಂದು
ಶಿಡ್ಲಘಟ್ಟದ ಸೋಮೇಶ್ವರ ಸ್ವಾಮಿ ದೇವಾಲಯ ಅಭಿವೃದ್ಧಿಗೆ 5 ಲಕ್ಷ ದೇಣಿಗೆ ನೀಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ.
ದೇವಸ್ಥಾನ ಇವತ್ತು
ಶಿಡ್ಲಘಟ್ಟ ನಗರದ ಐತಿಹಾಸಿಕ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಗೆ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡ ಅವರು 5 ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ.
ಕಾಣಿಸ್ತಾ ಇರಲಿಲ್ಲ.
ಗುರುವಾರದಂದು ದೇವಾಲಯಕ್ಕೆ ಭೇಟಿ ನೀಡಿದ ವೇಳೆಯಲ್ಲಿ ದೇವಾಲಯದ ಅಭಿವೃದ್ಧಿ ಕಾರ್ಯಕ್ಕೆ ಟ್ರಸ್ಟಿನ ಅಧ್ಯಕ್ಷರು ಸಮಿತಿಗೆ ರು 5 ಲಕ್ಷದ ಮೊತ್ತದ ಚೆಕ್ ಅನ್ನು ಹಸ್ತಾಂತರಿಸಿದರು. ನಂತರ ಮಾತನಾಡಿದ ಅವರು, ಇತಿಹಾಸ ಮರುಕಳಿಸುವಂತಹ ದೇವಸ್ಥಾನ ಐತಿಹಾಸಿಕ ಸೋಮೇಶ್ವರ ಸ್ವಾಮಿ ದೇವಾಲಯವು ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿದೆ. ಅತ್ಯಂತ ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಸುಮಾರು 3 ವರ್ಷಗಳ ಹಿಂದೆ ನಾನು ಈ ಸ್ಥಳಕ್ಕೆ ಬಂದಾಗ ಕೇವಲ ಗೋಡೆಗಳು ಮಾತ್ರ ಕಾಣಿಸುತ್ತಿದ್ದವು. ಭಕ್ತರ ಶ್ರದ್ಧೆ, ಟ್ರಸ್ಟ್ ಸಮಿತಿ ಸದಸ್ಯರ ಪರಿಶ್ರಮ ಹಾಗೂ ದೇವರ ಕೃಪೆಯಿಂದ ದೇವಸ್ಥಾನ ಸಂಪೂರ್ಣವಾಗಿ ಪುನರ್ನಿರ್ಮಾಣಗೊಂಡು ಹೊಸ ರೂಪದಲ್ಲಿ ಕಂಗೊಳಿಸುತ್ತಿದೆ. ಟ್ರಸ್ಟಿನ ಅಧ್ಯಕ್ಷರಾದ ನಾಗರಾಜ್ ಅವರ ನೇತೃತ್ವದಲ್ಲಿ ಈ ದೇವಸ್ಥಾನ ಅಭಿವೃದ್ಧಿಯು ಕೆಲಸಗಳು ಶ್ರದ್ಧೆಯಿಂದ ನಡೆದಿವೆ. ಆಕರ್ಷಕ ಕಾಂಪೌಂಡ್ ಗೋಡೆಗಳು, ಗ್ರಿಲ್, ಹೊರಾಂಗಣ, ಅಲಂಕಾರ ವಿನ್ಯಾಸ, ಕುಳಿತುಕೊಳ್ಳಲು ಬೆಂಚುಗಳು ಎಲ್ಲವೂ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸುತ್ತಿದೆ. ಈ ಧಾರ್ಮಿಕ ಕಾರ್ಯದಲ್ಲಿ ನನಗೂ ದೇವರ ಸೇವೆ ಸಲ್ಲಿಸುವ ಅವಕಾಶ ನೀಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು. ಟ್ರಸ್ಟಿನ ಅಧ್ಯಕ್ಷರಾದ ನಾಗರಾಜ್ ಅವರು ಮಾತನಾಡಿ, ನಾವು ಸೀಕಲ್ ರಾಮಚಂದ್ರಗೌಡರನ್ನು ಭೇಟಿ ಮಾಡಿ ದೇವಾಲಯಕ್ಕೆ ಸಹಾಯ ಕೇಳಿದಾಗ ದೇವಾಲಯಕ್ಕೆ ಯಾವ ಸಹಾಯ ಬೇಕಾದರೂ ಮಾಡುತ್ತೇನೆಂದು ಹೇಳಿದ್ದರು. ಅದರಂತೆ ದೇವಾಲಯಕ್ಕೆ ಭೇಟಿ ನೀಡಿ ಸಹಾಯ ಮಾಡಿದ್ದಾರೆ. ಅವರು ತುಂಬ ಕಷ್ಟಪಟ್ಟು ಜೀವನದಲ್ಲಿ ಬೆಳೆದಿದ್ದಾರೆ. ಎಲ್ಲವೂ ದೇವರು ಅವರಿಗೆ ಕೊಟ್ಟಿದ್ದಾರೆ. ಇನ್ನು ರಾಜಕೀಯವಾಗಿ ಬೆಳೆದು ಅಧಿಕಾರ ಸಿಗಬೇಕು. ದೇವಾಲಯಗಳಿಗೆ ಸಹಾಯ ಮಾಡಿ ಉಳಿಸುವ ಪಕ್ಷದಲ್ಲಿ ಅವರಿದ್ದಾರೆ. ಈ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಮತ್ತಷ್ಟು ಉನ್ನತ ಹುದ್ದೆ ಸ್ಥಾನಮಾನಗಳಿಗೆ ಬೆಳೆಯಲಿ ಎಂದರು. ಬೇರೆ ಪಕ್ಷದವರನ್ನು ಹೊಗಳಿದರೆ ನಮ್ಮ ಪಕ್ಷದವರು ನನ್ನನ್ನು ತಪ್ಪು ತಿಳಿದುಕೊಳ್ಳುತ್ತಾರೆ. ಆದರೆ ದೇವಸ್ಥಾನ ವಿಚಾರದಲ್ಲಿ ರಾಜಕೀಯ ಮಾಡಲ್ಲ. ನಮಗೆ ದೇವಸ್ಥಾನ ಅಭಿವೃದ್ಧಿಯಾಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಡಾಕ್ಟರ್ ಸತ್ಯನಾರಾಯಣರಾವ್, ನಗರಸಭೆ ಸದಸ್ಯ SA Narayanaswamy, Roopasi Ramesh ಸೇರಿದಂತೆ ದೇವಾಲಯದ ಟ್ರಸ್ಟಿನ ಸದಸ್ಯರು ಇತರರು ಉಪಸ್ಥಿತರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಸಂವಿಧಾನ ಶಕ್ತಿ ಡಿಜಿಟಲ್ ನ್ಯೂಸ್, ಶಿಡ್ಲಘಟ್ಟ.
ಇತಿಹಾಸ ಮರುಕಳಿಸ್ತಕ್ಕಂಥ ಒಂದು ಯಾವುದಾದ್ರೂ ಒಂದು ದೇವಸ್ಥಾನ ಇವತ್ತು ಶಿಡ್ಲಘಟ್ಟ ನಗರದಲ್ಲಿದೆ ಅಂತ ಹೇಳಿದ್ರೆ, ಶಿಡ್ಲಘಟ್ಟ ಕೋಟೆ ಸರ್ಕಲ್ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇವತ್ತು
ಪ್ರಕಾಶ, ಎಷ್ಟು ಅಷ್ಟು
ಸುಮಾರು ಒಂದು 3 ವರ್ಷ ಹಿಂದೆ ಬಂದಾಗ ಬರೀ ಒಂದಷ್ಟು ಗೋಡೆಗಳಿತ್ತು, ಮೇಲೆ
ಬರ್ರಿ ಸ್ವಲ್ಪ.
ಮುಚ್ಚಳ ಮುಚ್ಚಿದ್ರು. ಆದರೆ ಎಲ್ಲ ಪೂರ್ತಿ ಇಷ್ಟು ವಿಶಾಲವಾಗಿರೋ ಜಾಗ ಕಾಣಿಸ್ತಾ ಇರಲಿಲ್ಲ. ಈ ಜಾಗದಲ್ಲಿ ಇವತ್ತು ಬಂದು 6 ತಿಂಗಳ ಹಿಂದೆ ಬಂದಾಗೂ ಕೂಡ ಸಾಕಷ್ಟು ಮಳೆ ಬಂದು ಎಲ್ಲ ಕಡೆ ಮಣ್ಣು ಕೊಚ್ಚೆ ತುಂಬಿಕೊಂಡಿತ್ತು. ನಾಗರಾಜವರು ಅವರ ಒಂದು ನಾಯಕತ್ವದಲ್ಲಿ ಅವರ ಇಲ್ಲಿ ಅವರು ಪ್ರೆಸಿಡೆಂಟ್ ಆಗಿರೋ ಈ ಟ್ರಸ್ಟ್ಗೆ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಟ್ರಸ್ಟಲ್ಲಿ ಇರ್ತಕ್ಕಂಥ ಮುಖಂಡರು ನಮ್ಮ ಜೊತೆ ಇವತ್ತು ಇಲ್ಲಿದ್ದಾರೆ. ದೇವರು ಅವ್ರಿಗೆ ದೊಡ್ಡ ಮನಸ್ಸು ಕೊಟ್ಟು ಈ ಸೋಮೇಶ್ವರ ದೇವಸ್ಥಾನದ ಏನು ಅಭಿವೃದ್ಧಿ ಮಾಡಿದ್ದಾರೆ ಇವತ್ತು ನೋಡ್ತಾ ಇದ್ವಿ. ಆ ಕಾಂಪೌಂಡಿಂದ ನೋಡ್ತಾ ಇದೀವಿ. ಕಾಂಪೌಂಡ್ ಮಾಡಿರ್ತಕ್ಕಂಥ ಒಂದು ಶೈಲಿ, ಅದ್ಮೇಲೆ ಗ್ರಿಲ್ಲು, ಅದ್ಮೇಲೆ ಲೈಟು, ಇಲ್ಲಿ ಹಾಕಿರ್ತಕ್ಕಂಥ ಲೈಟ್ಗಳು, ಈ ಬೆಂಚ್ಗಳು, ಇಲ್ಲಿ ಮಾಡಿರ್ತಕ್ಕಂಥ ಲ್ಯಾಂಡ್ಸ್ಕೇಪು. ದೇವಸ್ಥಾನ ಅಷ್ಟೇ ಇಲ್ಲ, ದೇವಸ್ಥಾನ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಷ್ಟೇ ಚೆನ್ನಾಗಿ ದೇವಸ್ಥಾನದ ಆಚೆ ಕೂಡ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಈ ದೊಡ್ಡ ಮನಸ್ಸಿದ್ರೆ ಮಾತ್ರ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಎತ್ತು ಕಾಣಿಸ್ತಾ ಇದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಕೋಟೆ ಸರ್ಕಲ್ ನಮ್ಗೆ ಇದು ಬೇಕಾಗಿತ್ತು. ಸಾಕಷ್ಟು ಭಕ್ತಾದಿಗಳು ಶಿಡ್ಲಘಟ್ಟ ಸೆಂಟ್ರಲ್ ಇದೆ. ದೇವರ ಕೃಪೆಗೆ ಎಲ್ಲರೂ ಬಂದು ಪೂಜೆ ಮಾಡಿ ಇವತ್ತು ಹೆಂಗೋ ಕಾರ್ತಿಕ ಮಾಸ ಶುರುವಾಗಿದೆ. ಈ ಕಾರ್ತಿಕ ಮಾಸ ಈ ಕಾಲದಲ್ಲಿ ಇವತ್ತು ಶನಿವಾರ, ಭಾನುವಾರ, ಸೋಮವಾರ ವಿಶೇಷವಾಗಿ ದೇವರನ್ನ ಪೂಜೆ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ದೇವಸ್ಥಾನ ಬಂದಿದೆ. ಇದೇ ತರ ದೇವರ ಭಕ್ತಿಗೆ ಎಲ್ಲರೂ ಪಾತ್ರರಾಗಿ ಇನ್ನಷ್ಟು ಇರೋ ದೇವಸ್ಥಾನ ಕೆಲಸ ಮಾಡ್ಬೇಕಂತ ನಮ್ಮಲ್ಲಿ ಆಗ ಕೈಲಾಗ್ತಕ್ಕಂಥ ಎಲ್ಲರೂ ಜೊತೆಗೂಡಿ ದೇವಸ್ಥಾನ ಕೆಲಸ ಮಾಡೋಣ ಅಂತೇಳಿ ಈ ಸಮಯದಲ್ಲಿ ನನ್ನೂ ಕರೆದು ಒಂದಷ್ಟು ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಈ ಟ್ರಸ್ಟ್ಗಳಿಗೆ, ಅಧ್ಯಕ್ಷರಿಗೆ ಧನ್ಯವಾದ ಹೇಳ್ತೀನಿ. ನಮಸ್ಕಾರ. ಈ ಥರ ಮಾಡಿದ್ರೆ ದೇವಸ್ಥಾನ ಕೆಲಸ ಆಗಿದೆ. ಎಲ್ಲರೂ ಮಾಡ್ದಂಗೆ ನೀವು ರಾಜಕಾರಣ ಮಾಡ್ಕೊಂಡು ಇದು ಹಿಂದೆ ಒಂದು ಮುಂದೆ ಒಂದು ಮಾಡಿದಿದ್ರೆ ಇನ್ನು 10 ವರ್ಷ ಬೇಕಾಗಿತ್ತು ಇದು ಮಾಡಕ್ಕೆ.
ಶ್ರೀ ಸೋಮೇಶ್ವರ ದೇವಸ್ಥಾನ ಎಲ್ಲ ನನ್ನ ಸಹಭಾಗಿಗಳಾದಂಥ ಎಲ್ಲ ನಿರ್ದೇಶಕರೇ, ನಮ್ಮ ಸಿಕ್ಕಲ್ ರಾಮಚಂದ್ರಗೌಡ ಅಣ್ಣವರು, ನಾವು ಹೋಗಿ ಅವ್ರನ್ನ ಪಾಪ ಅಣ್ಣ ಹಿಂಗೆ ನಮ್ಮ ದೇವಸ್ಥಾನಕ್ಕೆ ಏನಾದ್ರು ಸಹಾಯ ಮಾಡಬೇಕು ಅಂತಂದಾಗ ಅವ್ರು ತುಂಬ ಖುಷಿಯಿಂದ ಬಂದು ಈ ದೇವಸ್ಥಾನ ನೋಡಿದ್ರು. ಈ ಒಂದು 2 ವರ್ಷದೊಳಗೆ ನೋಡಿ, 2-3 ವರ್ಷದೊಳಗೆ ನೋಡಿದ್ರು. ನೀವೇನು ಕೇಳಿದ್ರು ನಾನು ಸಹಾಯ ಮಾಡ್ತೀನಪ್ಪ, ಇಲ್ಲಿ ದೇವಸ್ಥಾನ ಮಾಡ್ರಿ ಅಂತ ಅವತ್ತೊಂದು ಆಶ್ವಾಸನೆ ಕೊಟ್ಟಿದ್ರು. ಅದನ್ನ ಇಟ್ಕೊಂಡು ನಾನು ಒಂದು 6 ತಿಂಗಳಿಂದೆ ಅಣ್ಣವ್ರನ್ನ ಕೇಳಿದೆ. ಬಂದು ಇದೇ ಜಾಗದೊಳಗೆ ನಾಗರಾಜ್ ನನ್ನ ಹತ್ರ ಎಲ್ಲ ಮೆಟೀರಿಯಲ್ಸ್ ಐತಪ್ಪ, ನಾನು ಈ ಆಚೆ ಕಡೆಗೆ ಏನು ಬೇಕೋ ಅದನ್ನ ನಾನು ಮಾಡಿಸ್ಕೊಟ್ಬಿಡ್ತೀನಿ ಅಂತ ಅವತ್ತು ಅಣ್ಣ ಹೇಳಿದ್ರು ನನಗೆ. ಇಲ್ಲಣ್ಣ, ಇದನ್ನ ನಾವು ನಿಧಾನ ಮಾಡೋದು, ಒಳಗಡೆ ಕಲ್ಲು ಹಾಕ್ಸ, ನಾನು ಆ ಕಲ್ಲು ಹಾಕ್ಸ್ಕೊಟ್ಬಿಡ್ತೀನಪ್ಪ ಅಂದ್ರು. ಅಷ್ಟೊತ್ತಿಗೆ ಗುರುಮೂರ್ತಿ ಅಣ್ಣವ್ರು ಇದ್ಕೊಂಡು ನಾನೇ ಹಾಕ್ತೀನಿ ಅಂದ್ರು. ನೀವೇನ್ ಕೇಳಿದ್ರು ಕೊಡ್ತೀನಿ ಅಂತ ಹೇಳಿದ್ರು ರಾಮಚಂದ್ರ ಅಣ್ಣವರು. ಅವತ್ತೇನು ಇಲ್ಲ ಅಂತ ಹೇಳಿರ್ಲಿಲ್ಲ. ಆಮೇಲೆ ಇನ್ನೊಂದ್ ಸಾರಿ ಹೋದ್ವಿ, ಏನಣ್ಣ ಹಿಂಗಿದೆ ಅಂತ, ನೋಡಪ್ಪ ಅದಕ್ಕೆ ಏನ್ ಬೀಳುತ್ತೆ ನಾನು ಕೊಡ್ತೀನಿ ಅಂತ ಹೇಳಿದ್ರು ಪಾಪ.
ಆವಾಗೂ ಇಲ್ಲೇ ಬಂದು ಒಂದಷ್ಟು ಸಹಾಯ ಮಾಡಿದ್ರು. ಮತ್ತೆ ನಾನು ಹೋಗ್ಲೇ ಇಲ್ಲ. ನನಗೆ ಫೋನ್ ಮಾಡಿ, ನಾಗರಾಜ್ ನಾನು ದೇವಸ್ಥಾನ ಹತ್ರ ಬರ್ತೀನಪ್ಪ, ನಾನೇನೋ ಮತ್ತೆ ಒಂದಷ್ಟು ಸಹಾಯ ಮಾಡ್ಬೇಕಂತಿದ್ದೀನಿ ಅಂತೇಳಿ ನನಗೊಂದು 15-20 ದಿವಸದಿಂದಾನೇ ಫೋನ್ ಮಾಡಿದ್ರು ಅಣ್ಣು. ಆಯ್ತ್ರಣ್ಣ, ನಿಮ್ಮ ಇಷ್ಟ, ನೀವು ಬಂದು ಸಹಾಯ ಮಾಡಿ, ಪರವಾಗಿಲ್ಲ ಅಂತ ಹೇಳಿದೆ. ಇವತ್ತು ಅವ್ರು ಬಂದು ಏನೋ ಅವರು ಅರಳು ಸೇವೆ ಏನು ಅಷ್ಟು ಸುಲಭ ಅಲ್ಲ. ರಾಮಚಂದ್ರ ಗೌಡ ಅಣ್ಣವರು ತುಂಬಾ ಕಷ್ಟದಿಂದ ತುಂಬಾ ದೊಡ್ಡ ಮಟ್ಟಕ್ಕೆ ದೇವ್ರು ಬೆಳ್ಸವನೆ ಅವ್ರನ್ನ, ಅವ್ರ ಹೃದಯ ಹಂಗೈತೆ. ಈಗ ಅವರು ರಾಜಕಾರಣದೊಳಗೆ ಬೆಳಿಬೇಕನ್ನೋದೊಂದೇ ಆಸೆ, ಇನ್ನೆಲ್ಲ ನೋಡ್ಕೊಂಡ್ ಬಂದವ್ರೆ ಅವರು. ಅದಕ್ಕೆ ಆ ಭಗವಂತನ ಅವ್ರಿಗೆ ಅವಕಾಶ ಕೊಡ್ಲಿ, ನಾವ್ ಯಾರು ತಪ್ಸಕ್ಕಾಗಲ್ಲ ಇದ್ರೆ. ಇವತ್ತು ನಮ್ಮ ದೇವಸ್ಥಾನಕ್ಕೆ ಎಲ್ಲಾ ಲೀಡರ್ಗಳು ಬಂದು ಸಹಾಯ ಮಾಡ್ತಾರೆ. ನಾವು ಇದ್ರೊಳಗ ನಾವು ಯಾವುದೇ ರಾಜಕಾರಣ ಇಟ್ಕೊಳಕ್ಕಾಗಲ್ಲ. ನಾವೆಲ್ರಿಗೂ ಹೇಳೋದೊಂದೇ, ಆ ಸೋಮೇಶ್ವರನ ಅವ್ರಿಗೆ ಸಹಾಯ ಮಾಡ್ಲಿ. ಆಮೇಲೆ ಪ್ರತಿಯೊಬ್ಬರು ದೇವ್ರನ್ನ ಕೇಳೋದು ಧರ್ಮ, ಎಲ್ರಿಗೂ ಕೊಡಕ್ಕಾಗಲ್ಲ. ಇದು ಕುಸ್ತಿ ಆಡ್ದಂಗೆ, ಕುಸ್ತಿ ಆಡೋಕೆ ಒಬ್ಬನೇ ಗೆಲ್ಲಕ್ಕಾಗೋದು. ಹೇಳಕ್ ನಾವ್ ಹೇಳ್ತೀವಿ ಎಲ್ರೂ. ಅದರಿಂದ ನಾನು ಹೇಳೋದ್ರಿಂದ ಯಾರು ತಪ್ಪು ತಿಳ್ಕೊಂಡ್ಬೇಡ್ರಿ. ಎಲ್ರಿಗೂ ಅವಕಾಶಗಳು ಸಿಗ್ಲಿ, ಒಳ್ಳೆ ಒಳ್ಳೆ ಉನ್ನತ ಹುದ್ದೆಗಳಿಗೆ ಅವ್ರು ಹೋಗಿ ಇನ್ನೂ ಇಂಥದಕ್ಕೆ ಬೇಕಾದಷ್ಟು ಸಹಾಯ ಮಾಡಲಿ. ಯಾಕಂದ್ರೆ ಅವ್ರು ಅಂಥ ಪಾರ್ಟಿ ಒಳಗೆ ಅವರೇ. ಎಲ್ಲಿ ನಮ್ಮ ದೇವಸ್ಥಾನಗಳು ಇದಾವೋ ಅದನ್ನು ಹುಡುಕಿ ಸಹಾಯ ಮಾಡುವಂಥ ಅವಕಾಶಗಳು ಅವ್ರಿಗಿದೆ. ನಾನು ಒಂದು ಪಾರ್ಟಿ ಒಳಗಿದ್ದೀನಿ, ನಮ್ಮ ಪಾರ್ಟಿಯವರು ಏನಪ್ಪ ಬೇರೆ ಪಾರ್ಟಿಗಳೆಲ್ಲ ಹೊಗಳ್ತಾರೆ. ನಾನು ಇಲ್ಲಿ ಪಾರ್ಟಿ ಇಟ್ಕೊಂಡು ಬಂದಿಲ್ಲ, ಇಲ್ಲಿ ನಾನು ದೇವಸ್ಥಾನ ಅಭಿವೃದ್ಧಿ ಮಾಡ್ಬೇಕಂತ ಬಂದಿರೋದು. ದಯವಿಟ್ಟು ಯಾರು ನನ್ನ ತಪ್ಪು ತಿಳ್ಕೊಳ್ಬಾರ್ದು. ಈಗ ನಮ್ಗೆ ಸಹಾಯ ಮಾಡಕ್ ಬಂದಿರೋಂಥ ಜನ ಅವ್ರಿಗೂ ಭಗವಂತ ಒಳ್ಳೇದು ಮಾಡ್ಲಿ ಅಂತ ನಾವು ಕೋರ್ತೀವಿ ಒಂದೇ ಮನ್ಸಲ್ಲಿ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ರಾಮಚಂದ್ರ ಗೌಡ ಅಣ್ಣವ್ರಿಗೂ ಮತ್ತೆ ಅವ್ರ ತಮ್ಮನ ಸೋದರ ನಮ್ಮ ಆನಂದ್ ಅಣ್ಣವ್ರ ಡಾಕ್ಟ್ರು, ಅವ್ರ ಅಣ್ಣವ್ರಿಗಿಂತಲೂ ಹೆಚ್ಚು ಆಯಪ್ಪನಿಗೂ ಭಕ್ತಿ ಅನ್ನೋದು ಪಾಪ. ನಾನು ಇನ್ವಿಟೇಷನ್ ಕೊಡಕ್ ಹೋದೆ ಮೊನ್ನೆ, ಅಣ್ಣ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ನಮ್ಮನ್ನು ಗಲಾಟೆ ಮಾಡಿದ್ರು. ನಾವು ಒಂದು ನಾಲ್ಕೈದು ಜನ ಹೋಗಿದ್ವಿ. ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಕುತ್ತರಿಸಿ ನಮ್ಮನ್ನೆಲ್ಲ ಮಾತನಾಡಿಸಿ ಕಳಿಸಿದ್ರು. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ನಮಗೆ ಕೊಟ್ಬಿಟ್ಟಿದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ, ಮುಂದೇನು ಅಷ್ಟೇ ಈ ಕ್ಷೇತ್ರದೊಳಗೆ ಭಗವಂತ ನಿಮ್ಮನ್ನ ಯಾವ ಮಟ್ಟಕ್ಕಾದ್ರೂ ತಗೊಂಡೋಗ್ಬೋದು, ನಮ್ದೇನು ಅಭ್ಯಂತರ ಇಲ್ಲ. ನೀವು ಇರೋ ದಿವಸನೂ ನಮ್ಮ ದೇವಸ್ಥಾನ ಸೇವೆ ಒಳಗೆ ಇರಬೇಕು ಅಂತೇಳಿ ನಾನು ಎಲ್ರ ಮುಂದೆ ಇವತ್ತು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಿಥುನ್, ಒಂದು ಸ್ವಲ್ಪ ಡೌನ್ ಮಾಡು.
ಆಯ್ತಾ?
ಇರಿ ಒಂದು.
ಹಂಗೆ ರಂಗಣ್ಣ, ನಾವು ಒಂದು ಎರಡು 30 50 ಕ್ಯಾಮ್ರಾ ಇದೆ ಅಲ್ಲಿ.
ಧನ್ಯವಾದಗಳು.